ನಮಸ್ಕಾರ. ಹಲವು ವರ್ಷಗಳಿಂದ ಬೆಲ್ಜಿಯಂ ದೇಶದ ಘೆಂಟ್ ಯೂನಿವರ್ಸಿಟಿಯ ಶೈಕ್ಷಣಿಕ ಕಾರ್ಯಕ್ರಮಗಳಲ್ಲಿ ಭಾಗವಹಿಸುವುದಕ್ಕೆ ನಾವು ಘೆಂಟ್ ನಗರದ ಈ ಕೊಪ್ಯೂರ್ ಕ್ಯಾಂಪಸ್ಗೆ ಬರ್ತಾ ಇದ್ದೀವಿ ಈ ವರ್ಷ ಕೂಡ. ಇವತ್ತು ಅಕ್ಟೋಬರ್ ತಿಂಗಳ ಆರನೆಯ ತಾರೀಕು. ಘೆಂಟ್ ವಿಶ್ವವಿದ್ಯಾನಿಲಯದ ಬೂಟ್ ಕ್ಯಾಂಪ್ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳೋದಕ್ಕೆ ನಾವು ವಿದ್ಯಾರ್ಥಿಗಳು ಮತ್ತು ಪ್ರಾಧ್ಯಾಪಕರೊಂದಿಗೆ ಬೆಲ್ಜಿಯಂ ದೇಶದ ಮೆಖಲೆನ್ ಎನ್ನುವ ಊರಿಗೆ ಹೊರಟಿದ್ದೀವಿ. ಇವರು ಶೈಕ್ಷಣಿಕ ಕಾರ್ಯಕ್ರಮಕ್ಕಾಗಿ ನಾವು ಬೆಲ್ಜಿಯಂ ದೇಶಕ್ಕೆ ಭೇಟಿ ನೀಡಲು ಸಂಪೂರ್ಣ ವ್ಯವಸ್ಥೆಯನ್ನ ಮಾಡುವ ಶ್ರೀಮತಿ ಲೀನ್ ಬರ್ಟ್ರಮ್ ಅವರು. ಘೆಂಟ್ ವಿಶ್ವವಿದ್ಯಾನಿಲಯದ International Masters in Rural Development ಸ್ನಾತಕೋತ್ತರ ಪದವಿ ಕಾರ್ಯಕ್ರಮದ ಈ ವರ್ಷದ ಬೂಟ್ ಕ್ಯಾಂಪ್ ಅನ್ನು ಬೆಲ್ಜಿಯಂ ದೇಶದ ಮೆಖಲೆನ್ ಎನ್ನುವ ಊರಿನ ರೊಸೆಂಡೇಲ್ ಸಂಸ್ಥೆಯಲ್ಲಿ ಆಯೋಜಿಸಲಾಗಿದೆ. ಮೆಖಲೆನ್ ಹಳ್ಳಿ ಭಾಗದ ರೊಸೆಂಡೇಲ್ ಸಂಸ್ಥೆಯಲ್ಲಿ ಬೂಟ್ ಕ್ಯಾಂಪ್ಗೆ ನಾವು ವಿದ್ಯಾರ್ಥಿಗಳು, ಪ್ರಾಧ್ಯಾಪಕರು ಸಿದ್ಧ. ನಮ್ಮ ಬೂಟ್ ಕ್ಯಾಂಪ್ ಚಟುವಟಿಕೆಗಳು ನಡೆಯುವ ರೊಸೆಂಡೇಲ್ ಸಂಸ್ಥೆಯ ಈ ಕಟ್ಟಡ ನಿರ್ಮಾಣವಾದದ್ದು ಹದಿನಾಲ್ಕನೆಯ ಶತಮಾನದಲ್ಲಿ, ಆರುನೂರ ಐವತ್ತು ವರ್ಷಗಳ ಹಿಂದೆ. ಹದಿನಾಲ್ಕನೆಯ ಶತಮಾನದಲ್ಲಿ ನಿರ್ಮಾಣಗೊಂಡು ಎರಡನೆಯ ಜಾಗತಿಕ ಮಹಾಯುದ್ಧದಲ್ಲಿ ಜರ್ಮನಿಯ ಸೈನ್ಯದಿಂದ ಧ್ವಂಸಗೊಂಡು ನಂತರ ಜೀರ್ಣೋದ್ಧಾರವಾಗಿರುವ ರೊಸೆಂಡೇಲ್ ಸಂಸ್ಥೆಯ ಈ ಕಟ್ಟಡದ ನೆಲಮಹಡಿಯಲ್ಲಿ ತರಗತಿಗಳಿವೆ. ಮೇಲಿನ ಮಹಡಿಯಲ್ಲಿ ಎಲ್ಲರಿಗೂ ವಸತಿಯ ವ್ಯವಸ್ಥೆಯನ್ನು ಏರ್ಪಡಿಸಲಾಗಿದೆ. ಇಲ್ಲಿ ಮಲಗೋದಕ್ಕೆ ಬಂಕರ್ ಹಾಸಿಗೆಗಳಿದಾವೆ. ಪ್ರತಿ ಕೊಠಡಿಗೂ ಪ್ರತ್ಯೇಕವಾದ ಟಾಯ್ಲೆಟ್ ಇದೆ. ಹೊರಗಡೆ ತುಂಬಾ ಸುಂದರವಾದ ಒಂದು ಕಾಡಿದೆ. ಮಧ್ಯದಲ್ಲಿ ಝರಿ ಹರಿತದೆ. ವಾತಾವರಣ ತುಂಬಾ ತುಂಬಾನೇ ಮನಸ್ಸಿಗೆ ಮುದ ನೀಡುತ್ತೆ ಅಲ್ವಾ? ಅಲ್ವಾ?
That is the question. That is the case study.
ಈ ವರ್ಷದ I M R D boot ಕ್ಯಾಂಪ್ಗೆ ಭಾರತ, ಬೆಲ್ಜಿಯಂ ಮತ್ತು ದಕ್ಷಿಣ ಆಫ್ರಿಕಾ ದೇಶಗಳ ಮೂರು ಕೇಸ್ ಸ್ಟಡಿಗಳು ಇದ್ವು. ನಾವು ಮನುಷ್ಯ ಮತ್ತು ಕಾಡು ಪ್ರಾಣಿಗಳ ನಡುವಿನ ಸಂಘರ್ಷದ ವಿಷಯವನ್ನ ಆಯ್ಕೆ ಮಾಡಿಕೊಂಡಿದ್ವಿ. ಘೆಂಟ್ಗೆ ಬರುವ ಮುನ್ನವೇ ನಮ್ಮ ನಮ್ಮ ಊರುಗಳಿಂದ ಆನ್ಲೈನ್ ತರಗತಿಗಳನ್ನು ನಡೆಸಿ ಮೂರೂ ದೇಶದವರು ನಮ್ಮ ನಮ್ಮ ಕೇಸ್ ಸ್ಟಡಿಗಳನ್ನು ವಿದ್ಯಾರ್ಥಿಗಳಿಗೆ ಮಂಡನೆ ಮಾಡಿದ್ದೆವು.
Bharat, Belgium, South Africa ಈ ಮೂರು ದೇಶಗಳ ಪ್ರಾಧ್ಯಾಪಕರ ಆನ್ಲೈನ್ ಪ್ರೆಸೆಂಟೇಷನ್ಸ್ ಕೇಳಿದ ಮೇಲೆ ಐಎಂಆರ್ಡಿ ವಿದ್ಯಾರ್ಥಿಗಳು ಅವರವರಿಗೆ ಇಷ್ಟವಾದ ವಿಷಯಗಳನ್ನ ಆಯ್ಕೆ ಮಾಡಿಕೊಂಡಿದ್ರು.
Tribal people, because pick the animals for conservation.
ಒಟ್ಟಾರೆ ಮೂರು case study ತಂಡಗಳು ಸಿದ್ಧವಾದವು. ಬೂಟ್ ಕ್ಯಾಂಪ್ಗಾಗಿ ಬೆಲ್ಜಿಯಂ ದೇಶದ ಮೆಕಲೆನ್ ಹಳ್ಳಿ ಭಾಗಕ್ಕೆ ಬಂದ ಮೇಲೆ ವಿದ್ಯಾರ್ಥಿಗಳಿಗೆ ಮನುಷ್ಯ ವನ್ಯಮೃಗಗಳ ನಡುವಿನ ಸಂಘರ್ಷ, ಅದಕ್ಕೆ ಕಾರಣ, ಅದರ ಪರಿಣಾಮ, ಪರಿಹಾರ, ಸಮಸ್ಯೆಯ ನಿವಾರಣೆಗೆ ಪ್ರಯತ್ನ ಮುಂತಾದ ವಿಷಯಗಳನ್ನ ವಿದ್ಯಾರ್ಥಿಗಳಿಗೆ ಮನದಟ್ಟು ಮಾಡಿಕೊಟ್ವಿ. ಅವರ ಪ್ರಶ್ನೆಗಳಿಗೆ ಉತ್ತರ ನೀಡಿದ್ವಿ. ವಿದ್ಯಾರ್ಥಿಗಳು ವಿಷಯದ ಆಳ ಅಧ್ಯಯನ ನಡೆಸಲು ಸಹಕರಿಸಿದ್ವಿ. ಸಮಸ್ಯೆಯ ಪರಿಹಾರಕ್ಕೆ ಏನೆಲ್ಲ ಕ್ರಮಗಳನ್ನು ಕೈಗೊಳ್ಳಬಹುದು, ಯಾವೆಲ್ಲ ಪಾಲಿಸಿ ಮೆಷರ್ಸ್ ಅದಕ್ಕೆ ಸಹಾಯ ಮಾಡಬಹುದು ಅನ್ನೋ ಕುರಿತು ಆಲೋಚನೆ ಮಾಡೋದಕ್ಕೆ ವಿದ್ಯಾರ್ಥಿಗಳನ್ನ ಪ್ರೇರೇಪಿಸಿದ್ವಿ. ಅವರ ಪ್ರೆಸೆಂಟೇಷನ್ಸ್ ಸಿದ್ಧಪಡಿಸೋದಕ್ಕೆ ನೆರವಾದ್ವಿ. ನಮ್ಮ ತಂಡದಲ್ಲಿ ಪ್ರೊಫೆಸರ್ ಗಡ್ಡಿ ಗಂಗಪ್ಪನವರು ಇದ್ರು. ಬೂಟ್ ಕ್ಯಾಂಪ್ನಲ್ಲಿ ಪ್ರಾಧ್ಯಾಪಕರು, ವಿದ್ಯಾರ್ಥಿಗಳು ಒಟ್ಟಿಗೆ ಇರೋದ್ರಿಂದ ವಿಚಾರ ವಿನಿಮಯ ನಡೆಸೋದಕ್ಕೆ ದಿನದ ಇಪ್ಪತ್ನಾಲ್ಕು ಗಂಟೆಯೂ ನಾವು ಲಭ್ಯರಿರ್ತೇವೆ. ಒಟ್ಟಾರೆ ಇದೊಂದು ತುಂಬಾ ತುಂಬಾನೇ ತೀವ್ರತಮ ಇಂಟೆನ್ಸ್ ಕಾರ್ಯಕ್ರಮ. ಬೂಟ್ ಕ್ಯಾಂಪ್ನಲ್ಲಿ ಪ್ರತಿನಿತ್ಯ ಮಧ್ಯಾಹ್ನದ ಊಟದ ನಂತರ ಒಂದು ಎನರ್ಜೈಸರ್ ಗೇಮ್ ಆಡಿಸಲಾಗುತ್ತೆ. ಒಂದು ದಿವಸ ಈ ಆಟವನ್ನ ನಾವು ಆಡಿಸಿದ್ವಿ.
Not eight.
ನಮ್ಮದು number game ಆಗಿತ್ತು.
No, they have done it. You came late.
ಇದನ್ನ ಪ್ರಾಧ್ಯಾಪಕರು, ವಿದ್ಯಾರ್ಥಿಗಳು ಎಲ್ಲರೂ ತುಂಬಾನೇ ಎಂಜಾಯ್ ಮಾಡಿದ್ರು. ನಾವು ಆಡಿಸಿದ ಆಟದ ಹೆಮ್ಮೆಯ ವಿಜೇತರ ಜೊತೆ ವಿದ್ಯಾರ್ಥಿಗಳಲ್ಲಿ ಗ್ರಹಣ ಶಕ್ತಿ ಮತ್ತು ಆಲೋಚನಾ ಧಾಟಿಯನ್ನು ಪ್ರಚೋದಿಸಲು ಒಂದು ಸಂಜೆ ಕೊಲೆಯ ರಹಸ್ಯವನ್ನು ಭೇದಿಸುವ ಆಟವನ್ನು ಆಡಿಸಲಾಗಿತ್ತು. ಬೂಟ್ ಕ್ಯಾಂಪ್ನಲ್ಲಿ ಬೆಳಗ್ಗಿನ ಉಪಾಹಾರಕ್ಕೆ ಬ್ರೆಡ್, ಬಟರ್, ಜಾಮ್, ಮುಸಲಿ, ಜ್ಯೂಸ್ಗಳು, ಹಣ್ಣುಗಳು, ಕಾಫಿ ಇರುತ್ತೆ. ಮಧ್ಯಾಹ್ನದ ಊಟಕ್ಕೆ ಸೂಪ್, ವಿವಿಧ ಬಗೆಯ ಬ್ರೆಡ್ಗಳು, ಚೀಸ್, ಹಣ್ಣು, ಜ್ಯೂಸ್, ಕಾಫಿ ಇತ್ಯಾದಿ ಇರುತ್ತೆ. ರಾತ್ರಿಯೂಟಕ್ಕೆ ವಿದ್ಯಾರ್ಥಿಗಳೇ ಅವರವರ ದೇಶದ ವಿಶೇಷ ಖಾದ್ಯಗಳನ್ನು ಸಿದ್ಧಪಡಿಸಬೇಕು. ವಿಶ್ವವಿದ್ಯಾನಿಲಯದ ಕ್ಯಾಂಪ್ನಲ್ಲಿ ವಿದ್ಯಾರ್ಥಿಗಳೇ ತಯಾರಿಸಿದ ಎಲ್ಲ ತಿನಿಸುಗಳು. ಇದೇ ಟೀಮ್.
I I
Wow.
I feel like I bought the book.
Right.
Uh, and it's seasoning with uh, just lime juice and salt, pepper, so that's okay. And you can find a bowl without cheese for the people who doesn't want cheese in it. So yeah.
And this one is
Okay, this is fried rice.
Fried rice. Oh.
We have uh, all the vegetables you can think of in it. It's, it's a simple meal, fried rice with vegetables.
Good. ವಿದ್ಯಾರ್ಥಿಗಳು ಪ್ರೆಸೆಂಟೇಷನ್ಸ್ ಮಾಡುವ ಹಿಂದಿನ ದಿನದ ರಾತ್ರಿ ಪ್ರಾಧ್ಯಾಪಕರ ಅಡುಗೆ. ಇವತ್ತು ರಾತ್ರಿ ಬೆಲ್ಜಿಯಂನ ಡಾಕ್ಟರ್ ಬ್ರಾನ್ವೆನ್ ಪೆಡ್ಡಿ ಅವರು ಭಾರತೀಯ ಅಡುಗೆ ಮಾಡಿದ್ದರು.
This is butter paneer masala, so it's an uh, Indian curry. Um, it's a little bit on the spicy side, so see how much you want to take. Uh, you can top it up with coriander if you want, and then on the side we still have some from yesterday's steamed quinoa salad.
Oh.
Enjoy!
I want to stress how brave Branwen is, as we have guests from India. And still, she decides to cook Indian.
ಅನ್ನದಾತ ಸುಖಿ ಭವ.
So yeah, enjoy! Feel free.
ಅನ್ನ means rice. ಅನ್ನ ಧಾತು. He gives ಅನ್ನ. ಸುಖಿ ಭವ. Happy, blessed. Boot ಕ್ಯಾಂಪ್ನಲ್ಲಿ ಎರಡು ಅನುಕರಣೀಯ ವಿಷಯಗಳು. ಒಂದು, ಅವರೆಲ್ಲರೂ ಮಾಂಸಾಹಾರಿಗಳಾಗಿದ್ದರೂ ಶೇಕಡ ನೂರರಷ್ಟು ಶಾಕಾಹಾರಿ ಊಟ ಬೂಟ್ ಕ್ಯಾಂಪ್ನಲ್ಲಿ. ಎರಡನೇದ್ದು, ಒಂದು ರಾತ್ರಿ ಅಡುಗೆ ಮಾಡಿದ್ದು ಮಿಕ್ಕಿದ್ರೆ ಅದನ್ನ ತಂಗಳು ಅಂತ ಹೇಳಿ ಎಸೆಯೋದಿಲ್ಲ, ಮಾರನೇ ದಿವಸ ಬಳಸ್ತಾರೆ. ಪ್ರತಿನಿತ್ಯ ಊಟ ಉಪಾಹಾರಗಳಿಗೆ ಟೇಬಲ್ಸ್, ತಟ್ಟೆ, ಲೋಟ ಸಿದ್ಧಪಡಿಸೋದು, ಊಟದ ನಂತರ ಎಂಜಲು ತೆಗೆಯೋದು, ತಟ್ಟೆ ಲೋಟ ಪಾತ್ರೆಗಳನ್ನ ತೊಳೆದಿಡೋದು ಎಲ್ಲನೂ ವಿದ್ಯಾರ್ಥಿಗಳ ಕೆಲಸ. ಅದಕ್ಕಾಗಿ ಒಂದೊಂದು ದಿನ ಒಂದೊಂದು ತಂಡಕ್ಕೆ ಜವಾಬ್ದಾರಿ ನೀಡಲಾಗುತ್ತೆ. ಭಾರತದ ಕೇಸ್ ಸ್ಟಡಿಯನ್ನ ಆಯ್ಕೆ ಮಾಡಿಕೊಂಡು ನಮ್ಮ ಜೊತೆಗೆ ಕೆಲಸ ಮಾಡಿದ ವಿದ್ಯಾರ್ಥಿಗಳು ಕ್ರಮವಾಗಿ Uganda, Ecuador, Congo, Cameroon, Indonesia ಮತ್ತು ಪೆರು ದೇಶಕ್ಕೆ ಸೇರಿದವರು.
These problems can be solved in this change of point of view or perception that we have.
ವಿದ್ಯಾರ್ಥಿಗಳಿಂದ Bharat case ಸ್ಟಡಿಯ presentation.
The core value, for example, for anthropocentrism is that, sorry, for biocentrism is what we have in
ಪ್ರತಿ ರಾತ್ರಿ ಊಟದ ನಂತರ ಅಂದಿನ ಪ್ರಗತಿಯ ಬಗ್ಗೆ case leaders ಎಲ್ಲ ಸೇರಿ ವಿಚಾರ ವಿನಿಮಯ ನಡೆಸ್ತಾ ಇದ್ವಿ.
Thanks. And they are bringing in experience from their country also. So we are doing, we are doing this way
ಮಾರನೇ ದಿನದ ಚಟುವಟಿಕೆ ಬಗ್ಗೆ ನಿರ್ಧಾರ ಕೈಗೊಳ್ತಾ ಇದ್ವಿ. ಬೆಲ್ಜಿಯಂ ದೇಶದ ಮೆಕೆಲೆನ್ ಹಳ್ಳಿ ಭಾಗದಲ್ಲಿ ನಡೆದ ಐಎಂಆರ್ಡಿಯ ಬೂಟ್ ಕ್ಯಾಂಪ್ನಲ್ಲಿ ಭಾಗವಹಿಸಿದ ವಿದ್ಯಾರ್ಥಿಗಳು ಮತ್ತು ಪ್ರಾಧ್ಯಾಪಕರು. ಬೆಲ್ಜಿಯಂ ದೇಶದಲ್ಲಿ ನಾವು ಗಮನಿಸಿದ ವಿಶೇಷ, ಸಂಘ ಸಂಸ್ಥೆಗಳ ಕಟ್ಟಡಗಳನ್ನ, ಕ್ಯಾಂಪ್ ಇತ್ಯಾದಿಗಳನ್ನ ನಡೆಸೋದಕ್ಕೆ ಬಾಡಿಗೆಗೆ ತೆಗೆದುಕೊಂಡ್ರೆ ಬಾಡಿಗೆ ಕಟ್ಟೋದು ಮಾತ್ರ ಅಲ್ಲ, ಕಾರ್ಯಕ್ರಮ ಮುಗಿಸಿ ನಾವು ಹೊರಡುವ ಮುನ್ನ ಟಾಯ್ಲೆಟ್ಸ್, ಬೆಡ್ರೂಮ್ಸ್, ಅಡಿಗೆ ಮನೆ ಸಹಿತ ಇಡೀ ಕಟ್ಟಡವನ್ನ ಸ್ವಚ್ಛ ಶುಭ್ರಗೊಳಿಸಿಟ್ಟು ಹೋಗ್ಬೇಕು. ನಮ್ಮಲ್ಲಾದ್ರೆ ಏನ್ ಮಾಡ್ತೀವಿ ನಾವು? Bye bye boot camp, bye bye Mechelen. Ghent ಯೂನಿವರ್ಸಿಟಿಗೆ thank you.